Hello friends, welcome to my channel SK Garden Tips. ನಾನು ಸುಮತಿ. ಫ್ರೆಂಡ್ಸ್, ಇದು ನೋಡಿ ನಿಮ್ಗೊಂದು ಆಶ್ಚರ್ಯ ಆಗಿರ್ಬೋದು ಏನಿದೆಲ್ಲ ಅಂತ. ನಮ್ಮ ಫೇಸ್ಬುಕ್ಕಲ್ಲಿ ಒಂದು ಗ್ರೂಪ್ ಇದೆ ತೆಲುಗು ಅವರದ್ದು, ಅಂದರೆ terrace garden ಗ್ರೂಪು. ಅದು ಪ್ರತಿ ವರ್ಷ ನಾವು ಒಂದಷ್ಟು ಜನ ಮೀಟಿಂಗ್ ಅಂತ ಇಟ್ಕೊಂಡಿರ್ತೀವಿ. ಅಂದರೆ ಒಂಥರ ನಮ್ಮ ಹತ್ರ ಇರೋದು ಅವ್ರಿಗೆ ಕೊಟ್ಟು ಅವ್ರ ಹತ್ರ ಇರೋದು ನಾವು ತೊಗೊಂಡು ಎಕ್ಸ್ಚೇಂಜ್ ಥರ ಮಾಡ್ಕೊತಾ ಇರ್ತೀವಿ. ಅದು ಮೊನ್ನೆ ಸಂಡೇ ಅಲ್ಲಾಗಿತ್ತು ಇಲ್ಲೇ ಹೈದ್ರಾಬಾದಲ್ಲಿ. ನಾನು ಒಂದಷ್ಟು ಗಿಡ ತೊಗೊಂಡೋಗಿ ಕೊಟ್ಟಿದ್ದೆ ನನ್ನ ಫ್ರೆಂಡ್ಸಿಗೆಲ್ಲ. ಅವರೆಲ್ಲರೂ ನನಗೂ ಒಂದಷ್ಟು ಗಿಡ ತಂದು ಕೊಟ್ಟಿದ್ರು. ಅಂದರೆ ನಾವು ಕೇಳ್ಕೊತೀವಿ, ಈ ಗಿಡ ಬೇಕು ನಿಮ್ಮ ಹತ್ರ ಇದ್ರೆ ಕೊಡ್ತೀರಾ ಅಂತ. ಅವರು ಕೂಡ ಕೇಳ್ತಾರೆ ನಮ್ಮ ಹತ್ರ, ಇಂಥ ಗಿಡ ನನ್ನ ಹತ್ರ ಇದೆ ನಿಮ್ಗೆ ಯಾರಿಗಾದ್ರು ಬೇಕಾ ಅಂತ. ಬೇಕಾದವರು ಎಸ್ ಎಸ್ ಅಂತೇಳಿ ಕೈ ಎತ್ತುತ್ತೀವಿ. ಅವತ್ತೇನು ಮಾಡ್ತೀವಿ ಅಂದರೆ ಬೀಜ ಆಗಲಿ ಗಿಡ ಆಗಲಿ ಒಂದು ಕೈಯಿಂದ ಒಂದು ಕೈ ದಾಟ್ತಾ ಇರುತ್ತೆ. ಅಂದರೆ ಒಂದು ಮನೆಯಿಂದ ಇನ್ನೊಂದು ಮನೆಗೆ ಬರುತ್ತೆ. ನೋಡಿ, ನನಗೆ ಸಂಡೆ ಸಿಕ್ಕಿದಂಥ ಗಿಡಗಳೆಲ್ಲ ಇವು. ಇವೆಲ್ಲದೂ ನನ್ನ ಫ್ರೆಂಡ್ಸ್ ಕೊಟ್ಟಿದ್ದೆ, ಯಾವುದೊಂದೂ ದುಡ್ಡು ಕೊಟ್ಟು ತಂದಿದ್ದಲ್ಲ. ಇದರಲ್ಲಿ ಬದನೆ ಗಿಡದಿಂದ ಹಿಡಿದು ದೊಡ್ಡ ದೊಡ್ಡ ಮರ ಆಗೋ ಗಿಡಗಳು ಕೂಡ ಇದೆ. ಇದರಲ್ಲಿ ಸಣ್ಣ ಸಣ್ಣ ಗಿಡ ಕೂಡ ಇದೆ, ದೊಡ್ಡ ದೊಡ್ಡ ಗಿಡ ಕೂಡ ಇದೆ, ಹ್ಯಾಂಗಿಂಗ್ ಪಾಟ್ಸ್ ಇದೆ, ಹಾಗೆ ಸೇವಂತಿಗೆ ಗಿಡ ಇದೆ, ಇವೆಲ್ಲದೂ ಇದೆ. ಇದೆಲ್ಲದೂ ನಿಮ್ಗೊಂದ್ಸರ್ತಿ ತೋರಿಸ್ತೀನಿ. ನಿಮ್ಗೆ ಏನಾದರೂ ಯೂಸ್ಫುಲ್ ಅನಿಸಿದರೆ ನೋಡಿ ಕೊನೆ ತನಕ, ಬೋರ್ ಆಗದಿದ್ದರೆ. ಇಲ್ಲ ನನಗೆ ಇದು ಬೇಜಾರಾಗ್ತಿದೆ ಅಂತ ಹೇಳಿದರೆ ನೀವು ಇದನ್ನು ಸ್ಕಿಪ್ ಮಾಡಿಬಿಟ್ಟು ಬೇರೆ ವಿಡಿಯೋ ನೋಡ್ಬೋದು, ಓಕೆನಾ? ಸರಿ ನೋಡಿ, ಈಗ ಒಂದೊಂದೇ ಗಿಡ ತೆಗೆದು ಇಡೋದು ತುಂಬ ಹೊತ್ತಾಗುತ್ತೆ. ಎಲ್ಲ ತೆಗೆದ್ರ ಮೇಲೆ ನಿಮಗೆ ತೋರಿಸ್ತೀನಿ. ನೋಡಿ, ಇಲ್ಲಿ ಇದನ್ನು ತೆಲುಗುಲಿ ಪಸುಪು ಕುಂಕುಮ ಪೂಲು ಅಂತ ಹೇಳ್ತೀವಿ ನಾವಿಲ್ಲಿ. ಅಂದರೆ ಇದು ಎರಡು ಕಲರ್ ಇರುತ್ತೆ, ಡಬಲ್ ಕಲರಲ್ಲಿ ಇರುತ್ತೆ. ತುಂಬ ಒಂದು 5-6 ವರ್ಷ ಕೆಳಗೆ ಇದ್ದಿತ್ತು ಅದು. ಈ ಗಿಡ ಸತ್ತೋಯ್ತು ಅದು. ಅದಕ್ಕೆ ಪುನಃ ನನ್ನ ಫ್ರೆಂಡ್ಸ್ ಹತ್ರ ಕೇಳಿದಾಗ ಎಷ್ಟೊಂದು ಗಿಡ ಕೊಟ್ಟಿದ್ದಾರೆ ನೋಡಿ. ಇದು ಒಬ್ಬರು ನಂಗೆ ಅಡೇನಿಯಂ ಗಿಡನ ಗಿಫ್ಟ್ ಮಾಡಿದ್ರು. ಇದನ್ನ ಇದು ನಾವು ಕೇಳಿದ್ದಲ್ಲ, ಅವರೇ ಗಿಫ್ಟ್ ಕೊಟ್ಟಿದ್ದು. ಹಾಗೆ ಇದು ಒಂದು ಕಟಿಂಗು, ಅಡೇನಿಯಂ ಕಟಿಂಗ್ ಒಬ್ಬರು ಫ್ರೆಂಡು ಶೇರ್ ಮಾಡಿದ್ರು. ಇದು ನೋಡಿ, ಇದು ಪಂಚಮುಖಿ ಬಿಲ್ಪತ್ರೆ ಅಂತೇಳಿ ಒಬ್ರು ಕಟಿಂಗನ್ನು ಕಪ್ಪಲ್ಲಿ ನೆಟ್ಬಿಟ್ಟು ತಗೊಂಬಂದು ಎಲ್ಲರಿಗೂ ಕೊಟ್ಟರು, ಅವರು ಶೇರ್ ಮಾಡಿದರು. ನೋಡಿ, ಅದು ಪಂಚಮುಖಿ ಬಿಲ್ಪತ್ರೆ ಅಂತ ಸ್ವಲ್ಪ ಅಪರೂಪವಾಗಿರುತ್ತೆ ಇದು. ಆದರೆ ನರ್ಸರಿಲಿ ಕೆಲವರು ಹೋಗೋರಿಗೆ ಸಿಗ್ಬೋದು. ನೋಡಿ, ಇದೊಂದು ಗೊಂಡೆ ಗಿಡ. ಗೊಂಡೆ ಗಿಡ ಗೊತ್ತಲ್ಲ, ಮೇರಿಗೋಲ್ಡು. ಅದು ಕೆಲವರು ಒಂದು ಏನು ಮಾಡಿದ್ದಾರೆ ಅಂದರೆ ಕಟಿಂಗ್ ತೆಗೆದು ನೆಟ್ಬಿಟ್ಟು ಅದನ್ನು ತಂದು ಕೊಟ್ಟಿದ್ರು ಅದು. ಮತ್ತು ಬದನೆ ಗಿಡ, ಈ ಬದನೆ ಗಿಡ ಆಗಲಿ ಮೆಣಸಿನ ಗಿಡ ಆಗಲಿ ಇವೆಲ್ಲ ಏನು ಮಾಡ್ತಾರೆ ಅಂದರೆ ತುಂಬ ಇದ್ದಾಗ ಕೆಲವರಿಗೆ ಶೇರ್ ಮಾಡ್ತಾ ಇರ್ತಾರೆ. ಪ್ರತಿ ವರ್ಷ ನಮ್ಮ ಟೆರೆಸ್ ಗಾರ್ಡನಲ್ಲಿ ಈ ಥರ ಒಂದು ಇಟ್ಕೊಂಡಿರ್ತೀವಿ ನಾವು. ಇದು ನೋಡಿ, ಇದು ತೊಂಡೆ. ಇದನ್ನು ಆ ಗ್ರೂಪ್ ಅಡ್ಮಿನ್ ಇರ್ತಾರಲ್ಲ, ಈ ಗ್ರೂಪನ್ನ ಕ್ರಿಯೇಟ್ ಮಾಡಿದವರು, ಅವರೆಲ್ಲರಿಗೂ ಗಿಫ್ಟ್ ಕೊಟ್ಟಿದ್ದು. ಇದು ಒಂದು ವೀಳ್ಯದೆಲೆ ಥರ ಕಾಣಿಸುತ್ತೆ, ಆದರೆ ವೀಳ್ಯದೆಲೆ ಅಲ್ಲ, ಪಿಪ್ಲಿ ಅಂತೀವಿ ನೋಡಿ ನಾವು ಸಣ್ಣ ಮಕ್ಕಳಿಗೆಲ್ಲ ಈ ಸುತ್ತಕಾರದಲ್ಲಿ ಇರುತ್ತಲ್ಲ ಆ ಗಿಡ ಇದು. ನಾನು ಫಸ್ಟ್ ನೋಡಿಬಿಟ್ಟು ಇದು ವೀಳ್ಯದೆಲೆ ಇದೆ, ನಾನು ಬೇಡ ಅಂತ ಹೇಳಿದೆ. ಇಲ್ಲ, ನೀವು ಒಂದ್ಸರ್ತಿ ಗೂಗಲ್ ಮಾಡಿ ನೋಡಿ ಆಮೇಲೆ ಗೊತ್ತಾಗುತ್ತೆ ಅಂತೇಳಿ ಅದು ಪಿಪ್ಲಿನೇ. ಇದೇನು ಗೊತ್ತಾ ನಿಮಗೆ, ಏನಂತ ಇದಕ್ಕೆ ಹಾಕ್ಕಂತೀವಲ್ಲ ತಲೆಗೆ ಭೃಂಗರಾಜ್, ಅದು ಗಿಡನ ನೆಟ್ಬಿಟ್ಟು ಒಬ್ರು ಫ್ರೆಂಡ್ ತಂದು ಕೊಟ್ಟರು, ಅಕ್ಕ ಇರಲಿ ನಿಮ್ಮ ಹತ್ರ ಇಲ್ಲಲ್ಲ ಇದು ಅಂತ. ತುಂಬ ಜನರಿಗೆ ನಾನು ವೀಡಿಯೋ ಮುಖಾಂತರ ಮಾಡ್ತಾ ಇರ್ತೀನಲ್ಲ, ಅವರಿಗೆಲ್ಲ ಗೊತ್ತಿರುತ್ತೆ ನನ್ನ ಹತ್ರ ಯಾವ ಗಿಡ ಇಲ್ಲ ಯಾವ ಗಿಡ ಇದೆ ಅಂತ. ಇಲ್ದಿದ್ದೆಲ್ಲ ಕೆಲವರು ಗಿಫ್ಟ್ ಕೊಡ್ತಾರೆ, ಕೆಲವುದನ್ನು ನಾನು ಫಸ್ಟ್ ಹೇಳ್ದಂಗೆ ಕೇಳಿ ಪಡ್ಕೊಂಡಿದ್ದೆ. ಈ ಗಿಡ ಬೆಳೆಸೋರಿಗೆ ಒಂದನ್ನು ನಾನು ಗಮನಿಸಿ, ಮೊನ್ನೆ ಕೂಡ ನನ್ನ ಫ್ರೆಂಡ್ಸಿಗೆ ಹೇಳ್ತಾ ಇದ್ದೆ, ಈ ಗಿಡ ಬೆಳೆಸೋರಿಗೆ ನಾಚಿಕೆ ಅಂತೂ ಗ್ಯಾರಂಟಿ ಇರಲ್ಲ. ಗಿಡ ಬೇಕಾದರೆ ಈ ಗಿಡ ಬೇಕು ಅಂತ ಕೇಳಿ ತಗೊತೀವಿ ನಾವು, ಯಾವುದೇ ಥರದ್ದಿಲ್ಲ. ಒಂದೊಂದು ಸರ್ತಿ ಎಷ್ಟೇ ತನಕ ಇರುತ್ತಂದರೆ ಕಾರ್ ನಿಲ್ಲಿಸ್ಬಿಟ್ಟು ರೋಡ್ ಸೈಡಿಂದ ತಗೊಳ್ಳೋದು ಕೂಡ ಇರುತ್ತೆ. ನೋಡಿ, ಇದು ಬ್ರಹ್ಮಕಮಲ, ಇದು ಡೇ ಬ್ಲೂಮಿಂಗ್, ಅಂದರೆ ಹಗಲು ಹೊತ್ತಿಗೆ ಅರಳುತ್ತೆ ಇದು ಅಂತೇಳಿ ಒಬ್ರು ಫ್ರೆಂಡ್ ಕೊಟ್ಟರು ಇದನ್ನ, ತುಂಬ ಚೆನ್ನಾಗಿತ್ತು. ಇನ್ನೊಂದು ಡಬಲ್ ಶೇಡ್ ಕೂಡ ಇದೆ, ಇದೊಂದು ಗೊತ್ತಿಲ್ಲ ನನಗೆ, ಹೂವು ಅದ್ರ ಮೇಲೆ ನೋಡ್ಬೇಕು. ಇವೆಲ್ಲ ಸಣ್ಣ ಸಣ್ಣ ಗಿಡಗಳು. ಇದು ಸಕ್ಯುಲೆಂಟು ಒಂದು ಫ್ರೆಂಡು ಗಿಫ್ಟ್ ಮಾಡಿದ್ರು. ಅಂದರೆ ಒಬ್ಬರು ಒಂದು 7-8 ಗಿಡ ಕೊಡೋದು ಕೂಡ ಇದೆ. ಇದೆಲ್ಲ ಇಷ್ಟೆಲ್ಲ ಒಂದೊಂದು ಕೊಟ್ಟಿದ್ರ ಅಂತೇನಿಲ್ಲ, ಒಬ್ಬೊಬ್ರು 7-8 ಗಿಡ ಕೂಡ ಕೊಡ್ತಾರೆ. ನಾನು ಕೂಡ ತುಂಬ ಜನ ನನ್ನ ಹತ್ರ ಇರೋ ಸೇವಂತಿಗೆ ಗಿಡನೆಲ್ಲ ಕಟ್ ಮಾಡ್ಕೊಂಡು ಸುಮಾರು ಒಂದು 10-15 ಜನರಿಗೆ ನಾನು ಶೇರ್ ಮಾಡಿದ್ದೆ. ಇದು ನನ್ನ ಹತ್ರ ಇರಲಾರ್ದಿದ್ದು ಸೇವಂತಿಗೆ ಗಿಡ ಒಬ್ಬರು ತಂದು ಕೊಟ್ಟರು. ಇದು ನೋಡಿ, ಇದು ಕೂಡ ಅಡ್ಮಿನ್ ಕೊಟ್ಟಿದ್ದೆ ಇದು, ಅಂದ್ರೆ ಅವರು ಗಿಫ್ಟ್, ರಿಟರ್ನ್ ಗಿಫ್ಟ್ ಎಲ್ಲರಿಗೂ ಕೂಡ. ಅಂದರೆ 3 ಬದನೆ ಗಿಡ, 3 ಹಸಿಮೆಣಸಿನ ಗಿಡ, 3 ಟೊಮೆಟೊ ಗಿಡ, ಹಾಗೆ 3 ಇದು ತೊಂಡೆ ಕಟಿಂಗ್, ಇವಷ್ಟು ಅಡ್ಮಿನ್ ಕೊಟ್ಟಿದ್ದು. ಇದು ಇನ್ನೊಂದು ಫ್ರೆಂಡ್ ತಂದು ಕೊಟ್ಟರು. ಇದು ವಿನಿಕಾ, ನಾವು ಸದಾಬಹಾರ್ ಅಂತೀವಲ್ಲ, ಏನಂತೇಳಿ ನಿತ್ಯ ಪುಷ್ಪ ರೋಡ್ ಸೈಡಲ್ಲೆಲ್ಲ ಇರುತ್ತಲ್ಲ, ಅದು ಬೇರೆ ಕಲರ್ ಇದು ನೋಡಿ, ಇದು ಒಂಥರ ಲೈಟ್, ಇದು ನನ್ನ ಹತ್ರ ಇಲ್ಲ. ಇನ್ನೊಂದು ಲೈಟ್ ಗುಲಾಬಿ ಕಲರ್ ಸ್ಟಾರ್ಟಿಂಗಲ್ಲಿ ತೋರಿಸಿದ್ನಲ್ಲ ಅದು. ಹಾಗೆ ಇದು ನೋಡಿ, ದೊಡ್ಡ ಮರದ ಥರ ಇದೆಯಲ್ಲ, ಇದೇನು ಗೊತ್ತಾ, ಇದು ಮಲ್ಬರಿ ಅಂತ ಹೇಳ್ತೀವಿ ನೋಡಿ. ಈ ರೇಷ್ಮೆ ಹುಳ ಸಾಕೋರೆಲ್ಲ ಹಾಕ್ತಾರಲ್ಲ ಅದ್ರದ್ದೇ ಇದು. ಇದ್ರ ಹಣ್ಣು ತುಂಬ ಚೆನ್ನಾಗಿರುತ್ತೆ. ಕಟಿಂಗ್ ನೆಟ್ಟಿದೆ, ಒಂದು ದೊಡ್ಡ ಮರ ಆದಂಗೆ ಆಗ್ತಾಯಿದೆ, ಅದ್ರ ಮತ್ತೆ ಒಂದು ಹಣ್ಣಾಗ್ಲಿಲ್ಲ ಅದು. ಅದಕ್ಕೆ ಕೇಳಿದ್ದಕ್ಕೆ ಬೇರೆಯವ್ರು ತಂದು ಕೊಟ್ಟರು. ಇದೇನು ಗೊತ್ತಾ, ಇದು ಗೋವಿನ ಭಸ್ಮ, ಅಂದರೆ ಸೆಗಣಿ ಅದು ಆಕಳ ಸೆಗಣಿನ ಒಣಗಿಸ್ಬಿಟ್ಟು ಅದನ್ನು ಸುಡ್ತಾರೆ, ಅದನ್ನು ಭಸ್ಮ ಮಾಡಿಬಿಟ್ಟು ಒಬ್ಬರು ಸೇಲ್ ಮಾಡ್ತಿದ್ರು, ಅವಾಗ ತಗೊಂಡಿದ್ದು. ಇದು ಇನ್ನೊಬ್ಬರು ಪ್ಯಾಕ್ ಮಾಡ್ಕೊಂಡು ತಂದು ಕೊಟ್ಟಿದ್ರು ನೋಡಿ. ಇದು ಕೆಲವು 3-4 ಜಾತಿದೆಲ್ಲ ಒದ್ದೆ ಬಟ್ಟೆಯಲ್ಲಿ ಸುತ್ತಬಿಟ್ಟು ತಗೊಂಬಂದು ಕೊಟ್ಟಿದ್ರು. ಇದ್ರಲ್ಲಿ ಕೂಡ ಸುಮಾರು ಥರದ್ದೆಲ್ಲ ಬೇರೆ ಬೇರೆ ಗಿಡ ಎಲ್ಲ ಇದೆ. ಸೇವಂತಿಗೆ ಕಟಿಂಗ್, ಇದು ಒಂಥರ ಸಣ್ಣ ಸಣ್ಣ ಸೇವಂತಿಗೆ ಆದಂಗೆ ಆಗುತ್ತೆ. ಅದು ಹೂವು ಆದಾಗ ನಿಮಗೆ ತೋರಿಸ್ತೀನಿ. ಇದೇನು ಗೊತ್ತಾ, ಫಸ್ಟಿಗೆ ನಾನು ಸಣ್ಣಕ್ಕಿದ್ದ ನಮ್ಮೂರ ಸೈಡಿಗೆಲ್ಲ ಇರ್ತಿತ್ತು, ಇದನ್ನ ಚಟ್ನಿ ಮಾಡ್ಕೊಂಡು ತಿಂತಾರೆ ಇದನ್ನ. ಇದು ಹೆಸರೇನೋ ನಂಗೆ ಕನ್ನಡದಲ್ಲಿ ಏನು ಹೇಳ್ತಾರೆ ಗೊತ್ತಿಲ್ಲ, ನಿಮ್ಗೆ ಗೊತ್ತಿದ್ದವ್ರು ಹೇಳಿ. ಒಂದು ಸ್ವಲ್ಪ ಲೈಟ್ ಕಲರಲ್ಲಿ ಇರುತ್ತೆ ಇದು ನೋಡಿ, ಇದನ್ನ ಹರವೆ ಸೊಪ್ಪು ಥರ ಇರುತ್ತೆ. ನಮ್ಮ ಅಜ್ಜಿ ಇದ್ದವಾಗ ಚಟ್ನಿ ಎಲ್ಲ ಮಾಡ್ತಿದ್ರು, ಸೂಪರ್ ಇರ್ತಿತ್ತು ಅದು. ಇಷ್ಟು ದಿವ್ಸದ ಮೇಲೆ ನಮ್ಮ ಮನೆ ಬಂದಿದ್ದೆ ನೋಡಬೇಕು. ಇದು ಒಂದು ಹ್ಯಾಂಗಿಂಗ್ ಪ್ಲ್ಯಾಂಟು. ಫಸ್ಟು ನನ್ನ ಹತ್ರ ತುಂಬ ಇತ್ತು, ಇವಾಗ ಅದು ಹೋಯ್ತು ಅಂತ ಹೇಳಿದ್ದಕ್ಕೆ ಬೇರೆ ಒಬ್ಬರು ಫ್ರೆಂಡ್ ಒಂದು ಕಟಿಂಗ್ ತಂದು ಕೊಟ್ಟರು, ಅದನ್ನು ನಾನು ಜಾಸ್ತಿ ಇದು ಮಾಡ್ಕೊಂಡು ಬೆಳೆಸ್ಬೇಕು. ಇದು ನೋಡಿ, ಇದು ನಮ್ಮ ಸೈಡಲ್ಲೆಲ್ಲ ಮುತ್ತು ಮಲ್ಲಿಗೆ ಇರುತ್ತೆ ನೋಡಿ, ಆ ಮುತ್ತು ಮಲ್ಲಿಗೆನೇ ಬೇರೆ ಕಲರಲ್ಲಿ ನೋಡಿ, ಪಿಂಕ್ ಕಲರ್ ಮುತ್ತು ಮಲ್ಲಿಗೆ. ನಮ್ಮ ಹತ್ರ ಇರೋ ಮುತ್ತು ಮಲ್ಲಿಗೆ ವೈಟ್ ಕಲರು ಚುಕ್ ಚುಕ್ಕೆ ಇರುತ್ತಲ್ಲ, ಇದು ಬೇರೆ ಕಲರ್. ಅವ್ರು ಕಟಿಂಗ್ ತುಂಬ ಒಂದು 4-5 ಕಟಿಂಗ್ ತಂದು ಕೊಟ್ಟಿದ್ರು. ಅದನ್ನು ನಾನು ಇನ್ನೂ ಡೆವಲಪ್ ಮಾಡ್ಕೊಂಡ್ಬಿಟ್ಟು ಬೆಳೆಸ್ಬೇಕು. ಎಲ್ಲ ಆಲ್ರೆಡಿ ನೆಟ್ಟಿದ್ದೀನಿ. ಅದು ನೆಟ್ಟಿದ್ದನ್ನು ನಾನು ಇನ್ನೊಂದು ವಿಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ, ಓಕೆನಾ? ನೋಡಿ, ಇವೆಲ್ಲ ಕೆಲವೊಂದಾದರೆ ಏನು ಕೇಳಿದ್ದೀನಿ ಅಂತ ನಂಗೆ ಹೆಸರು ಕೂಡ ಮರ್ತೋಗಿದೆ. ಕೆಲವೊಂದ್ರದ್ದು ಹೆಸರು ಕೂಡ ನನಗೆ ಗೊತ್ತಿಲ್ಲ. ಇದು ಒಂಥರ ಜಾತಿ ಕನಕಾಂಬ್ರ ಗಿಡ, ಇದು ಒಂದು ಡಿಫ್ರೆಂಟ್ ಕಲರಿಂದು, ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿದ್ದಕ್ಕೆ ಸರಿ ಅಂತೇಳಿ ಅವ್ರು ಕಟಿಂಗ್ ತಂದು ಕೊಟ್ಟಿದ್ರು. ಇದು ಬೀಜ ಆಗಲ್ಲ ಅಂತೆ, ಅದಕ್ಕೆ ಅವ್ರು ಕಟಿಂಗೇ ತಂದು ಕೊಟ್ಟಿದ್ರು. ಇದು ಸೇವಂತಿಗೆ ಗಿಡ ಒಂದು ಬೇರೆ ಇದು. ಇದು ಇನ್ನೊಂದು, ಇದಕ್ಕೆ ಐಸ್ ರೋಸ್ ಅಂತ ಹೇಳ್ತಾರೆ. ನನ್ನ ಹತ್ರ ಬೇರೆ ಕಲರ್ ಇದೆ, ಇವರು ಬೇರೆ ಇನ್ನೊಂದು ಕಲರ್ ತಂದು ಕೊಟ್ಟರು. ನನ್ನ ಹತ್ರ ಇರೋದು ಬೇಬಿ ಪಿಂಕು, ಇವ್ರು ಕೊಟ್ಟಿದ್ದು ಡಾರ್ಕ್ ಪಿಂಕು. ಇದು ಸುಗಂಧಿ ರಾಜ ಇರುತ್ತಲ್ಲ, ಅದು ಡಬಲ್ ಪೆಟಲ್ದು ಅದು, ಆ ಸುಗಂಧಿ ರಾಜದ ಅದು ಬಲ್ಬ್ಸ್ ಅದೆಲ್ಲ. ಇವೆಲ್ಲ ನೋಡಿ ಆಯ್ತಲ್ಲ. ಆಮೇಲೆ ಇಲ್ಲಿ ಇನ್ನೂ ಒಂದಷ್ಟು ಕಟಿಂಗ್ ಇದೆ. ಇದರಲ್ಲಿ ಸ್ವಲ್ಪ ದೊಡ್ಡ ದೊಡ್ಡ ಸ್ವಲ್ಪ ಜಾಸ್ತಿ ಇದು ಮಾಡಿದ್ದು. ಇದು ಒಂದು 3-4 ಥರದ್ದು ದಾಸವಾಳ ಇದೆ. ಕೆಂಪು ದಾಸವಾಳ, ಕೆಂಪು ಮುದ್ದೆ ಥರ ಆಗುತ್ತಲ್ಲ ಡಬಲ್ ಎಸ್ಲಿಂದ, ಅದು ದಾಸವಾಳ. ಹಾಗೆ ಇನ್ನೊಂದು 25 ಎಸ್ಲಿಂದ ದೊಡ್ಡ ದೊಡ್ಡ ದಾಸವಾಳ. ಇದ್ರದ್ದು ಹೆಸರು ನಂಗೆ ಗೊತ್ತಿಲ್ಲ. ಯೆಲ್ಲೋ ಕಲರ್ ಹೂವು ಆಗ್ತಾ ಇರುತ್ತೆ. ನನ್ನ ಫ್ರೆಂಡ್ ತಂದು ಕೊಟ್ಟರದನ್ನ ಬೆಳೆಸಿ ಚೆನ್ನಾಗಿರುತ್ತೆ ಅಂತ. ಅದನ್ನ ನೆಟ್ಟಿನ ಚಿಗುರು ಬಂದರೆ ನೋಡ್ಬೇಕು, ಇಲ್ಲಾಂದರೆ ಸಿಕ್ಕಾಪಟ್ಟೆ ಬಿಸಿಲು, ಇವೆಲ್ಲ ಬದುಕುತ್ತೋ ಇಲ್ಲೋ ಗೊತ್ತಿಲ್ಲ. ರೂಟಿಂಗ್ ಹಾರ್ಮೋನಲ್ಲಿ ಅದ್ದಿ ನೆಟ್ಟಿದ್ದೀನಿ, ನಿನ್ನೆ ನೋಡ್ಬೇಕು ಏನಾಗುತ್ತೆ ಅಂತ. ಇದು ನಂಜು ಬಟ್ಲಿದು ನನ್ನ ಹತ್ರ ಡಬಲ್ ಪೆಟಲ್ಸ್ ನಂಜು ಬಟ್ಲು ಅಲ್ಲಿ ಇದ್ದಿತ್ತದು, ಈಗ ಸಿಂಗಲ್ ಪೆಟಲ್ ಮಾತ್ರ ಇದೆ. ಆ ಡಬಲ್ ಪೆಟಲ್ ಸತ್ತೋಯ್ತು ಅಂತ ಹೇಳಿ ಕೇಳಿದ್ದಕ್ಕೆ ಅವ್ರು ಬೇರೆ ತಂದು ಕೊಟ್ಟರು. ನೋಡ್ಬೇಕು ಅದೇನು ಚೆನ್ನಾಗಿ ಬರುತ್ತಾ ನೋಡಬೇಕು. ಹಾಗೆ ಇದು ನಿಮ್ಗೆ ಗೊತ್ತಲ್ಲ, ಇದಕ್ಕೆ ಏನಂತಾರೆ ಅಂತ ಹೇಳಿದರೆ ಈ ಬೋನ್ಸ್ಗೆ ಯೂಸ್ ಆಗುತ್ತೆ ನೋಡಿ. ಇದಕ್ಕೆ ಏನು ಹೆಸರು ಅಂತಾರೆ ಕನ್ನಡದಲ್ಲಿ ನಂಗೆ ಗೊತ್ತು ನೆನಪಾಗ್ತಿಲ್ಲ, ನಿಮ್ಗೆ ಗೊತ್ತಾದವ್ರು ಒಂದು ಸರ್ತಿ ಹೇಳಿ. ಇವೆಲ್ಲ ದಾಸವಾಳ ಗಿಡನೇ, ತುಂಬ ಒಂದು 6-7 ದಾಸವಾಳದ್ದು ಕಟಿಂಗ್ ಇದೆ. ಒಂದು 3-4 ಕಲರಿಂದು ಇದು, ಬೇರೆ ಬೇರೆ ಕಲರಿಂದು ಒಂದು 2-3 ಥರದ್ದು ತಗೊಂಬಂದಿದ್ದೀನಿ ನಾನು. ಇದು ಅಡ್ಮಿನ್ ಮನೇಲೇ ಆಗಿದ್ದಿದ್ದು ಮೀಟಿಂಗು, ಅವ್ರ ಮನೇಲಿ ಇದ್ದ ಗಿಡಗಳು ಕಟಿಂಗ್ ಕೇಳಿದ್ದಕ್ಕೆ ಕೊಟ್ಟರು. ಇದು ಟಿಕೋಮಾ, ಯೆಲ್ಲೋ ಕಲರ್, ಫುಲ್ ಯೆಲ್ಲೋ. ಎಷ್ಟು ಚೆನ್ನಾಗಿತ್ತಂದರೆ ಅದು ನಂಗೆ ನೋಡಿ ಅದು ಬದುಕುತ್ತೋ ಇಲ್ಲೋ ಅಂತ ಆದರೂ ಕೂಡ ಡೌಟ್ ಇದ್ದರೂ ಕೂಡ ಅವ್ರ ಹತ್ರ ಕೇಳಿ ಕಟಿಂಗ್ ತಗೊಂಬಂದಿದ್ದೀನಿ. ನೋಡ್ಬೇಕಿದು ಒಂಚೂರು ಬಂದರೆ ಸಾಕು ಹ್ಯಾಪಿ, ಇಲ್ಲದ್ರೆ ಯಾವ್ದಾದ್ರು ನರ್ಸರಿಲಿ ಸಿಕ್ಕುತ್ತಾ ನೋಡಬೇಕು. ಟಿಕೋಮಾದಲ್ಲಿ 3-4 ಕಲರ್ ಇದೆ, ನನ್ನ ಹತ್ರ ಒಂದು ಕಲರ್ ಮಾತ್ರ ಇದೆ. ಈಗ ಇದು ಇನ್ನೊಂದು ಕಲರು ನೋಡ್ಬೇಕು ಚೆನ್ನಾಗಿರುತ್ತಾ ಅಂತ. ಈ ಮನಿ ಪ್ಲ್ಯಾಂಟ್ ಆಲ್ರೆಡಿ ನನ್ನ ಹತ್ರ ಇದೆ, ಆದರೆ ಯಾರೋ ಬೈ ಚಾನ್ಸ್ ಬೇರೆಯವ್ರಿಗೆ ಕೊಡೋದು ನನಗೆ ಕೊಟ್ಬಿಟ್ಟಿದ್ದಾರೆ, ಅದು ಬಂದಿದೆ. ಈ ಗಿಡ ಏನೋ ಗೊತ್ತಿಲ್ಲ ನನಗೆ, ಇನ್ನು ನೆಟ್ಟು ಹೂವು ಆದ್ರ ಮೇಲೇ ಗೊತ್ತಾಗ. ಒಂದೊಂದು ಸರ್ತಿ ಏನಾಗುತ್ತಂದರೆ ಅವ್ರ ನಾವು ವಾಟ್ಸಪ್ ಗ್ರೂಪಲ್ಲಿ ಮಾತಾಡ್ತಿರ್ತೀವಲ್ಲ, ಫೋಟೋ ನೋಡಿಬಿಟ್ಟು ಬೇಕಂತೀವಿ, ಆ ಕಟಿಂಗ್ ನೋಡಿದಾಗ ಗುರ್ತು ಸಿಕ್ಕಲ್ಲ ಅದರದ್ದು, ಬೇರೆ ಯಾವುದು ಅಂತೇಳಿ. ಇದು ಸಾಂಬಾರು ಬಳ್ಳಿನ, ಸಾಂಬಾರು ಸೊಪ್ಪು ಅಂತ ಹೇಳ್ತೀರಲ್ಲ ಅದು. ಇದು ಚಟ್ನಿ ಮಾಡೋಕ್ಕೆ ಮತ್ತು ಮಕ್ಕಳಿಗೆ ಶೀತ ಆದರೆ ನೆತ್ತಿ ಮೇಲೆಲ್ಲ ಬಿಸಿ ಮಾಡಿ ಇಡ್ತಾರೆ ನೋಡಿ, ಅದು ಇದು.
ಒಂದು ಸ್ವಲ್ಪ ಇದ್ರ ಥರ ಹೋಮದ್ದು ಸ್ಮೆಲ್ ಬರ್ತಿರುತ್ತಲ್ಲ, ಅದಕ್ಕೆ ಏನಂತಾರೆ, ಹೋಮ ಎಲೆ ಅಂತಾರೆ, ಏನಂತಾರೋ. ಇದು ನೋಡಿ, ಇದು ಸ್ಪೆಷಲ್ ಆಗಿದ್ದಿದ್ದು. ಇದು ಇಲ್ಲಿ ತನಕ ನಾನು ನೋಡಲಿಲ್ಲ. ಇದು ನೋಡಿದರೆ ಪಪ್ಪಾಯಿ ಪಪ್ಳೆ ಹಣ್ಣಿನ ಗಿಡ ಇದ್ದಂಗೆ ಇದೆಯಲ್ಲ, ಆದರೆ ಇದಲ್ಲ, ಇದು US ಪಾಲಕ್ ಅಂತೆ ಇದು. ಇದ್ರ ಹೆಸರು US ಪಾಲಕ್. ಅದು ದೊಡ್ಡ ಮರ ಆಗ್ತಿದ್ದಂಗಿದೆ. ದೊಡ್ಡ ಕಟಿಂಗೇ ಎಲ್ಲರಿಗೂ ತಂದು ಕೊಡ್ತಿದ್ರು ಅವರು. ಇದು ನಾನು 3 ಕಟ್ ಮಾಡಿ ನೆಟ್ಟಿದ್ದೀನಿ, ಕಟಿಂಗ್ ಅಂತೂ ಇಟ್ಟಿದ್ದೀನಿ. ನೋಡ್ಬೇಕು ಅದು ಯಾವ ಥರ ಬರುತ್ತೆ ಏನು ಅಂತ. ಇದನ್ನ ಬಳಸೋದು ಕ್ರಮ ಕೂಡ ಬೇರೆನೇ ಇದೆಯಂತ ಅಲ್ಲಿ ಬೇರೆ ಬಂದವರು ಒಬ್ಬರು ಸೀನಿಯರ್ ಹೇಳ್ತಿದ್ರು. ಇದನ್ನು ಬಂದ್ರ ಮೇಲೆ ಸ್ವಲ್ಪ ಅದನ್ನ ಸರ್ಚ್ ಮಾಡಿ ಆಮೇಲೆ ತಿನ್ನಿ ಮೇಡಮ್ ಅಂತ. ನೋಡೋಣ ಆಮೇಲೆ. ಇದು ನೋಡಿ, ಇದು ವಾಟರ್ ಲಿಲ್ಲಿ. ಇದು ಎಲೆನ ಹೀಗೆ ಮಲಗಿಸ್ಬಿಟ್ರೆ ಅದರ ಮೇಲ್ಗಡೆನೆ ಗಿಡ ಬರ್ತಾ ಇರುತ್ತೆ, ಎಲೆಲೇ ಅದ್ರದ್ದು ಇದು ಬರುತ್ತೆ. ಸಾಧಾರಣವಾಗಿ ವಾಟರ್ ಲಿಲ್ಲಿ ನಮ್ಮ ಕೆಳಗಡೆ ಗಡ್ಡೆ ಬರುತ್ತಲ್ಲ, ಇದು ಗಿಡದಲ್ಲೇ ಬರುತ್ತಂತೆ. ಅಂದ್ರೆ ಎಲೆನೇ ಅದನ್ನ ಕೌಂಚಿ ಹಾಕ್ಬಿಟ್ರೆ ಸಾಕು, ಬೋರ್ಲ್ ಹಾಕ್ಬಿಟ್ರೆ ಅದರ ಬೇರು ಬಂದ್ಬಿಟ್ಟು ಇದ್ರಲ್ಲಿ ಹೊಸ ಗಿಡ ತಯಾರಾಗುತ್ತಂತೆ ಉತ್ಪತ್ತಿ. ಇದು ನನ್ನ ಹತ್ರ ಇಲ್ಲ ಈ ಥರದ್ದು. ಆ ವಾಟರ್ ಲಿಲ್ಲಿ ಎರಡು ಇದು ತಂದು ಕೊಟ್ಟಿದ್ದಾರೆ, ಒಂದೇ ಕಲರು ಅಥವಾ ಬೇರೆ ಬೇರೆ ಕಲರು ನೋಡ್ಬೇಕು ಇನ್ನು ಬಂದ್ರ ಮೇಲೆ. ನನಗೇನಂದ್ರೆ ಈ ಜಾತಿದು ಇರಲಿಲ್ಲಲ್ಲ, ಒಂದು ಸಾಕೊಳ್ಳೋಣ ಅಂತೇಳಿ ಅವ್ರ ಹತ್ರ ಕೇಳಿದ್ದೆ, ಇಬ್ಬರ ಹತ್ರ ಕೇಳಿದ್ದೆ, ಇಬ್ಬರು ತಂದು ಕೊಟ್ಟಿದ್ದಾರೆ. ನಮ್ಮ ಅದೃಷ್ಟಕ್ಕೆ ಅದು ಬದುಕಿ ಬೇರೆ ಬೇರೆ ಕಲರ್ ಆದರೆ ಸೂಪರ್ ಹ್ಯಾಪಿ. ನೋಡೋಣ ಯಾವ ಥರ ಹೂವಾಗುತ್ತೆ ನೋಡೋಣ. ಇದನ್ನಂತೂ ನೀರಲ್ಲೆಲ್ಲ ಹಾಕಿದ್ದೀನಿ ತಂದ ತಕ್ಷಣವೇ. ಕಟಿಂಗ್ ಮಾತ್ರ ಮಾರನೇ ದಿವಸ ಪುರ್ಸೊತ್ತಾಗಿ ನೆಟ್ಟಿದ್ದೀನಿ. ಇದು ಅಂತರ್ಗಂಗೆ ಅಂತಾರೆ, ಏನಂತಾರೆ ಗೊತ್ತಿಲ್ಲ. ಇಲ್ಲಂತೂ ವಾಟರ್ ಕ್ಯಾಬೇಜ್ ಅಂತಾರೆ. ಇದು ಕೂಡ ನನ್ನ ಹತ್ರ ಫಸ್ಟ್ ಇದ್ದಿತ್ತು, ಅದರ ಎಲ್ಲ ಕೊಳ್ತೋಗ್ಬಿಡ್ತದು. ಇದು ಒಳ್ಳೆ ನೀರಲ್ಲಿ ಇಡಬೇಕಾ ಅಥವಾ ಉಪ್ಪು ನೀರಲ್ಲಿ ಬೆಳೀತಾ ನಂಗೆ ಗೊತ್ತಿಲ್ಲ. ನಮ್ಮ ಮನೇಲಿ ಉಪ್ಪು ನೀರಾಗೋಸ್ಕರ ಸತ್ತೋಗ್ತಿದ್ಯಾ ಅದು ನಂಗೆ ಐಡಿಯಾ ಇಲ್ಲ. ಈ ಸತಿ ಅಂತೂ ಹಾಕಿದ್ದೀನಿ ನಾನು, ನೋಡೋಣ ಏನಾಗುತ್ತಂತ. ಈ ಇದ್ದಿದ್ದಂತೂ ಉಪ್ಪು ನೀರಲ್ಲೇ ಹಾಕಿದ್ದೀನಿ. ಅದು ಈಗಲೂ ಕೂಡ ಅದು ಹಾಳಾಗುತ್ತೆ ಅಂತಂದ್ರೆ ಮಾತ್ರ ನೆಕ್ಸ್ಟ್ ಟೈಮ್ ಯಾರಾದರೂ ಇದೇ ಥರ ತೊಗೊಂಬಂದ್ಬಿಟ್ಟು ಫಿಲ್ಟ್ರ್ ವಾಟ್ರಲ್ಲೇ ಬೆಳೆಸಿ ನೋಡಬೇಕಿನ್ನು, ಏನಾಗುತ್ತೆ ಅಂತ. ಇದು ಒಂದು ಯಾವುದೋ ಹೂವಿನ ಗಿಡ ಇದು ನೋಡಿ, ಪಾಪ ಅದ್ರ ಅರ್ಧ ಸಾವು ಎಲ್ಲ ಬಂದುಬಿಟ್ಟಿದೆ. ಯಾಕಂದರೆ ಸಣ್ಣ ಸಣ್ಣ ಇದನ್ನೇ ಸಸಿನೇ ಕಿತ್ಕೊಂಬಂದು ಕೊಟ್ಟಿದ್ರಲ್ಲ, ಅದು ಏನಾಗುತ್ತೋ ಗೊತ್ತಿಲ್ಲ. ಅದು ಕೆಲವೊಂದೊಂದು ಇದರಲ್ಲಿ ಒಂದು 70% ಬದುಕ್ಬೋದು, ಒಂದು 30% ಸ್ವಲ್ಪ ಡೌಟೆ. ಇದು ಇನ್ನೊಂದು ಥರದ ಜಾತಿ, ಇದು ಬರೀ ಕಡ್ಡಿ ಕಡ್ಡಿ ಥರನೇ ಇರುತ್ತೆ ಇದು ಎಲೆನೇ, ಆದರೆ ಹೂವು ಮಾತ್ರ ತುಂಬ ಚೆನ್ನಾಗೈತೆ. ಎರಡು ಕಲರನ್ನು ತಂದು ಕೊಟ್ಟಿದ್ದಾರೆ ಒಬ್ಬರು, ಬೇರೆ ಇದ್ದಿದ್ದೇ ತಂದು ಕೊಟ್ಟಿದ್ರು. ಇದು ನಂಗೆ ನರ್ಸರಿಲಿ ನಾನು ನೋಡಿದಾಗ ಕೂಡ ನಂಗೆ ಸಿಕ್ಕಿರಲಿಲ್ಲ. ಇದು ಒಬ್ರ ಹತ್ರ ಮಾತ್ರ, ನನ್ನ ಫ್ರೆಂಡ್ ಸರ್ಕಲಲ್ಲಿ ಒಬ್ಬರು ಮನೇಲಿ ಮಾತ್ರ ನೋಡಿದ್ದೀನಿ. ಅವರು ಎರಡು ಗಿಡ ಬೇರೆ ಇದ್ದಿದ್ದು ತಂದಿದ್ದಾರೆ, ಒಂದು ಕಟಿಂಗ್ ತಂದು ಕೊಟ್ಟಿದ್ದಾರೆ. ನೋಡ್ಬೇಕು ಏನಾಗುತ್ತೆ ನೋಡೋಣ, ಬರುತ್ತಾ ಇಲ್ವಾ. ತರದಂತೂ ತಂದಿದ್ದೀನಿ, ನಡೋ ಕ್ರಮದಲ್ಲಿ ನಡ್ತೀನಿ, ಆಮೇಲೆ ಏನಾಗುತ್ತೆ ನೋಡೋಣ. ಈಗ ಒಂದಷ್ಟು ರಾಶಿ ಬೀಜ ಎಲ್ಲ ಶೇರ್ ಮಾಡಿದ್ದಾರೆ.
ಲಾಸ್ಟ್ ಇಯರ್ ನನ್ನ ಹತ್ರ ಇದ್ದ ಬೀಜ ಏನಾಯ್ತಂದರೆ, ನಾನು ಮೇಲೆ ಟೆರೆಸ್ ಮೇಲೆ ಇಟ್ಟಾಗ ಆ ಜಾಲಿ ಎಲ್ಲ ಇತ್ತಲ್ಲ, ಅದರಲ್ಲಿ ನೀರು ಬಂದುಬಿಟ್ಟು ಸುಮಾರು ಬೀಜ ಎಲ್ಲ ಹಾಳಾಗ್ಬಿಡ್ತದು. ಅದಕ್ಕೆ ಈ ಸರ್ತಿ ಏನು ಮಾಡಿದ್ದೀನಿ, ಕೆಲವೊಂದು ಬೀಜ ನಾನು ಕೇಳಿದ್ದೆ, ಈ ಕೆಲವೊಂದು ಗಿಫ್ಟಾಗೆ ಬೇರೆ ಕೊಟ್ಟಿರ್ತಾರೆ ನೋಡಿ. ಇದು ಅಪರಾವ್ ಸರ್ ಅಂತೇಳಿ ನಿಮ್ಗೆ ಒಂದು ಸರ್ತಿ ವೀಡಿಯೋ ಮಾಡಿ ತೋರಿಸಿದ್ದೆ ನಾನು, ಅವ್ರು ಕಳಿಸಿದ್ರಂತ. ಅವ್ರು ಎಷ್ಟೊಂದು ಬೀಜ ತಂದು ಕೊಟ್ಟಿದ್ದಾರೆ ನೋಡಿ. ಅದು ಇದೆಲ್ಲ ಇಲ್ಲಿ ನೋಡಿ, ಇದು ಹೂವಿನ ಗಿಡ, ಹೂವಿನ ಇದು. ಅದರಲ್ಲಿ ಏನು ಮಾಡ್ತಾರೆ ಅಂದರೆ, ನಾವು ಕೊಡೋದನ್ನು ನಮ್ಮ ಹೆಸರು ಬರೆದ್ಬಿಟ್ಟು ಯಾರಿಗೆ ಕೊಡಬೇಕಂತ ಹೆಸರು ಬರ್ಕೊಂಡು ಹೋಗಿರ್ತೀವಿ. ಯಾಕಂದ್ರೆ ಅಲ್ಲಿ ಸುಮಾರು ಜನ ಇರ್ತಾರಲ್ಲ, ಕನ್ಫ್ಯೂಸ್ ಆಗಬಾರ್ದಂತ ನನ್ನ ಹೆಸರು ಬರ್ದಿದ್ದು ಮಾತ್ರ ನನಗೆ ಕೊಟ್ಟಿರ್ತಾರೆ. ಆ ಥರ ಇವೆಲ್ಲದು ನನಗೆ ಬಂದಿದ್ದೆ ನೋಡಿ. ನಾನು ಕೇಳಲಾರ್ದಿರೋದು ಕೂಡ ಕೊಟ್ಟಿರ್ತಾರೆ ಕೆಲವೊಂದು ಸರ್ತಿ. ನನ್ನ ಹತ್ರ ಆಲ್ರೆಡಿ ಬೇಕಾದಷ್ಟು ಅಡೇನಿಯಂ ಸೀಡ್ಸ್ ಇದೆ, ಆದರೂ ಕೂಡ ಕೊಟ್ಟಿದ್ದಾರೆ ನೋಡಿ. ಅದು ಅವ್ರಿಗೆ ಪ್ರೀತಿ ಅಷ್ಟೇ, ಇನ್ನೇನಿಲ್ಲ ನೋಡಿ. ಅದು ಸೋರೆ ಬೀಜ ನಾನು ಕೂಡ ಕೇಳಲಾರ್ದಿದ್ದು ಕೂಡ ಕೊಟ್ಟಿದ್ದೀನಿ. ನಾನು ಕೂಡ ಒಂದು 3 ಬ್ಯಾಗು ಗಿಡನ ತೊಗೊಂಡು ಹೋಗಿದ್ದೆ ನಾನು ಅಲ್ಲಿದ್ದವ್ರಿಗೆ ಕೊಡೋಕ್ಕೋಸ್ಕರ. ಆದರೆ ನಾನು ಅದು ಫೋಟೋ ತೆಕ್ಕೊಳ್ಳೋಕೆ ಮರ್ತ್ಬಿಟ್ಟೆ. ನಾನು ಹೋಗೋ ಗಡಿಬಿಡಿಲಿ ಹೋಗ್ಬೇಕಲ್ಲ ಅಂತೇಳಿ ಗಡಿಬಿಡಿಲಿ ಹಂಗೆ ನೋಡಿ ನೋಡಿ ನನ್ನ ಹೆಸರು ಹಾಗೆ ಕೊಟ್ಟವ್ರ ಹೆಸರು, ಇಬ್ಬರ ಹೆಸರು ಇದೆ ನೋಡಿ. ಅದರಲ್ಲೆಲ್ಲ ಬೀಜ ಇದೆ ಬೇಕಾದಷ್ಟು. ಇದು ನೋಡಿ, ಇದು 365 ಆಗುತ್ತಂತೆ. ಇದು ಯಾವುದಿದು, ಈ ಚಪ್ರದವ್ರೆ ಅಂತಾರಲ್ಲ ಅದು, ಅಂದರೆ ಅದು 365 ದಿವಸನೂ ಅದರಲ್ಲಿ ಕಾಯಿ ಆಗ್ತಾನೆ ಇರುತ್ತಂತೆ. ಡೆವಲಪ್ ಮಾಡ್ಕೊಂಡು ನೋಡ್ಬೇಕಾದ್ರೆ ಹೇಗಾಗುತ್ತೆ ಅಂತ, ಹೇಗೆ ಬರುತ್ತೆ ಅಂತ. ಸಾಧಾರಣವಾಗಿ ಚಪ್ರದವರೆ ನಮಗೆ ಇಲ್ಲಿ ಚಳಿಗಾಲದಲ್ಲೇ ಬರುತ್ತೆ. ಇದು ಸ್ವೀಟ್ ಪಪಾಯ ಅಂತೆ, ಸಣ್ಣ ಗಿಡಕ್ಕೆ ಬರುತ್ತೆ ಅಂತೇಳಿ ಕೊಟ್ಟಿದ್ದಾರೆ. ನೋಡ್ಬೇಕು, ಅದು ಹೊರಗಡೆ ಪಕ್ಕದ ಸೈಟ್ ಇದೆಯಲ್ಲ ಅಲ್ಲಿ ಹಾಕಿ ನೋಡ್ತೀನಿ ಏನಾಗುತ್ತೆ ಅಂತ. ಇದು ಗೊಂಚಲು ಗೊಂಚಲು ಆಗುತ್ತೆ ಇದು ಹೀರೆಕಾಯಿ, ಅದ್ರ ಬೀಜ ಇದು. ಎರಡೇ ಬೀಜ ಅಂದರೆ ತುಂಬ ಜನರಿಗೆ ಕೊಡಬೇಕಲ್ಲ, ಅವ್ರ ಹತ್ರ ಕಮ್ಮಿ ಇದ್ದಾಗ ಎರಡೆರಡು ಮೂರು ಮೂರು ಈ ಥರ ಶೇರ್ ಮಾಡ್ತಾರೆ. ಇದು ನೋಡಿ, ಇದು ಒಂದು ತುಂಬ ಸೀನಿಯರ್ ಪಾಪ ಅವರು, ಏಜ್ಡ್, ಅವರು US ಹೋಗಿದ್ರಂತ ಅವ್ರ ಮಗಳ ಮನೆಗೋ ಮಗನ ಮನೆಗೋ. ಅಲ್ಲಿ ಸಣ್ಣ ಸಣ್ಣ ಗಿಡಕ್ಕೆಲ್ಲ ಗೊಂಡೆ ಹೂ ಆಗ್ತಿದ್ದು ನೋಡಿ, ಅಲ್ಲಿಂದ ಬೀಜ ತಗೊಂಬಂದ್ಬಿಟ್ಟು ಪಾಪ ಎಲ್ಲರಿಗೂ ಹಂಚಿದ್ರು ನೋಡಿ. ನಂಗೂ ಒಂದು ಮುಷ್ಟಿ ಕೊಟ್ಟಿದ್ದಾರೆ. ಇದನ್ನ ಕರೆಕ್ಟಾಗಿ ಇದೆಲ್ಲ ಗಿಡ ಬಂದರೆ ಒಂದು ಅರ್ಧ ಎಕರೆಗೆ ನಾನು ನೆಡಬೇಕೇನೋ ಅಷ್ಟೊಂದು ಬರುತ್ತೆ. ಇದು ಗೊಂಡೆ ಈಸಿಲಿ ಬರುತ್ತಲ್ಲ ಅದು, ಅದೇನು ದೊಡ್ಡ ಕಷ್ಟ ಏನಿರಲ್ಲ, ಒಂದು ಸ್ವಲ್ಪ ಹಾಕಿದ್ರು ಸಾಕು ಬರುತ್ತೆ. ನೋಡೋಣ, ಬೇರೆ ಬೇರೆ ಕಲರ್ ಇದೆ ಇದರಲ್ಲಿ ಅಂತ ಹೇಳಿದ್ರು ಅವರು. ಒಂದು ದೊಡ್ಡ ಪ್ಲಾಸ್ಟಿಕ್ ಕವರಲ್ಲಿ ತೊಗೊಂಬಂದ್ಬಿಟ್ಟಿದ್ದಾರೆ, ಅಲ್ಲಿಂದ ತಂದಿದ್ರಂತವ್ರು US ಇಂದ. ಪಾಪ ನೋಡಿ ಯಾವ ಥರ ಗಿಡದ ಹುಚ್ಚಿರ್ತಾರಂತೆ. ನಾವು ಮಾತ್ರ ಅಲ್ಲ, ನಮ್ಮ ಥರದವ್ರು ಬೇಕಾದಷ್ಟು ಜನ ಇನ್ನೂ ಇದ್ದಾರೆ. ನಾವು ಅಂದ್ಕೊಳ್ಳೋದು ನಾವು ಮಾತ್ರ ಹುಚ್ಚರೇನೋ ಅಂತ, ಆ ಥರ ಏನಿಲ್ಲ, ಗಿಡದ ಹುಚ್ಚು ಎಲ್ಲರಿಗೂ ಇದೆ. ನಿಮಗೆ ಏನಾದರೂ ಅನುಕೂಲ ಇದ್ದರೆ ನಿಮ್ಮ ಸುತ್ತಮುತ್ತಲು ಯಾವ್ದಾದ್ರು ಫೇಸ್ಬುಕ್ ಗ್ರೂಪ್ ಇದ್ದರೆ ಅಲ್ಲೂ ಕೂಡ ಜಾಯ್ನ್ ಆಗಿ ನೀವು ಒಂದು ಗ್ರೂಪ್ ಥರ ಮಾಡ್ಕೊಳ್ಳಿ. ವರ್ಷಕ್ಕೆ ಒಂದು ಸರ್ತಿ ಎರಡು ಸರ್ತಿ ಈ ಥರ ಈ ಮಳೆಗಾಲ ಸ್ಟಾರ್ಟಿಂಗಲ್ಲಿ ಒಂದು ಯಾರ್ದಾರು ಮನೇಲಿ ಅಥವಾ ಬೇರೆ ಯಾವ್ದಾದ್ರು ದೇವಸ್ಥಾನದಲ್ಲಿ ಒಂದು ನೀವು ಮೀಟ್ ಆದರೆ ಒಂದು ಎಕ್ಸ್ಚೇಂಜ್ ಮಾಡ್ಕೊಬೋದು. ನಿಮ್ಮ ಹತ್ರ ಇರೋದು ಅವ್ರಿಗೆ ಕೊಟ್ಟು ಅವ್ರ ಹತ್ರ ಇರೋದು ನೀವು ತೊಗೊಬೋದು. ಯಾಕಂದರೆ ಇಷ್ಟೆಲ್ಲ ವೆರೈಟೀಸ್ ನಮಗೆ ನರ್ಸರಿಲಿ ಹೋದರೂ ಕೂಡ ಸಿಕ್ಕಲ್ಲ. ಇದು ಫ್ರೆಂಡ್ಸ್ ಇವತ್ತಿನ ನನ್ನ ವೀಡಿಯೋ. ಬೋರ್ ಹೊಡ್ಸಿದ್ದೀನಿ ಅಂದ್ಕೊಂಡಿದ್ದೀನಿ. ಒಂದು ವೇಳೆ ಬೋರ್ ಹೊಡೆಸಿದ್ರೆ ದಯಮಾಡಿ ಕ್ಷಮಿಸ್ಬಿಡಿ, ಆಯಿತಾ? ಸರಿ, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಾಲ್ಕು ಜನ ಶೇರ್ ಮಾಡಿ. ನಿಮ್ಗೆ ಏನು ಅನ್ಸ್ತಂತ ಕಾಮೆಂಟಲ್ಲಿ ಹೇಳಿ. ನೆಕ್ಸ್ಟ್ ವೀಡಿಯೋದಲ್ಲಿ ಬರ್ತೀನಿ. Bye bye, take care.